ನಮಸ್ಕಾರ. ಸುಪ್ಪಲ್ ಕಣ್ಮರೆಯಾದ ಕನ್ನಡ ಪದ, ಇದು ಇಂದಿನ ನಮ್ಮ ವಿಷಯ. ಪ್ರಾಚೀನ ಕನ್ನಡದಲ್ಲಿ ಬಳಕೆಯಲ್ಲಿದ್ದಂತಹ ಅಪ್ಪಟ ದ್ರಾವಿಡ ಮೂಲದ ಅದೆಷ್ಟೋ ಪದಗಳು ಬಳಕೆಯಿಂದ ಬಹು ಹಿಂದೆಯೇ ಕಣ್ಮರೆಯಾಗಿ ಹೋಗಿದ್ದಾವೆ. ಅಂತಹ ಪದಗಳು ಎಲ್ಲಿ ಬಳಕೆಯಾಗಿದ್ದಾವೆ, ಅವುಗಳ ಮೂಲ ಅರ್ಥ ಏನಿದ್ದಿತ್ತು ಅಂತ ಚರ್ಚಿಸೋದಕ್ಕೆ ಕಣ್ಮರೆಯಾದ ಕನ್ನಡ ಪದಗಳನ್ನು ನಾನು ನಿಮ್ಮ ಮುಂದೆ ಇರಿಸ್ತಾ ಇದ್ದೀನಿ. ಜೀವ ಪ್ರಪಂಚ ಮತ್ತು ಭಾಷಾ ಪ್ರಪಂಚದ ನಡುವೆ ಹಲವಾರು ಸಾಮ್ಯತೆಗಳಿದ್ದಾವೆ. ಒಂದು ಜೀವಿ ಪರಿಸರಕ್ಕೆ ತಕ್ಕಂತೆ ಬದಲಾಗ್ತಾ, ಹಲವು ಕವಲುಗಳಾಗ್ತಾ, ಒಂದಕ್ಕೊಂದು ಸಂಬಂಧವೇ ಕಾಣಿಸಿದಂತಹ ಪ್ರಾಣಿಗಳ ಹಲವು ಪ್ರಭೇದಗಳಾಗಿ ಬದಲಾಗಬಹುದು. ಹಾಗೆಯೇ ಒಂದು ಭಾಷೆಯ ಕವಲೊಡೆದು ಹಲವು ಭಾಷೆಗಳಾದಾಗ ಅವು ಹೊರನೋಟಕ್ಕೆ ಬೇರೆ ಬೇರೆ ಭಾಷೆಗಳಂತ ಅನಿಸ್ತವೆ. ಕಂಬಳಿ ಹುಳು ಚಂದದ ಚಿಟ್ಟಿಯಾಗಿ ಬದಲಾಗೋ ರೀತಿಯಲ್ಲಿ ಕೆಲವು ಪದಗಳು ಪದಗಳು ಆಕರ್ಷಕ ರೂಪವನ್ನು ತಳೆದ್ರೆ, ಇನ್ನೂ ಕೆಲವು ಪದಗಳು ಗುರುತು ಸಿಗದಂತೆ ಬದಲಾಗ್ತವೆ. ಇನ್ನೂ ಕೆಲವು ಪದಗಳು ಬಳಕೆ ತಪ್ಪಿ ಸತ್ತು ಅಳಿದು ಹೋಗ್ತವೆ. ಪಂಪ ವಿಕ್ರಮಾರ್ಜುನ ವಿಜಯದ ಹನ್ನೆರಡನೇ ಆಶ್ವಾಸದಲ್ಲಿ ಭೀಮ ದುಶ್ವಾಸನನ್ನ ಎದೆ ಬಗೆದು ರಕ್ತ ಕುಡಿತಕ್ಕಂಥ ಸನ್ನಿವೇಶವನ್ನ ಹೀಗೆ ವರ್ಣಿಸಿದ್ದಾನೆ. ಮುನಿಸಂ ಮಾಡಿದ ಆರಾತಿನಾಥ ರಡಗಂ ಸುಪ್ಪಲ್ಗೆ ಕೆನ್ನತ್ತರಂ ಕೆನೆಗೊಂಡಾರಿದ ಪಾಲ್ಗೆ ತೊಡೆಗರುಳಂ ಕಬ್ಬಿಂಗೆ ಲೆಕ್ಕಕ್ಕೆ ತಂದಿನ ಸುಮ್ಮಾಣದೆ ಪೀರ್ದು ಪೀರ್ದು ನೊಣೆದಂತಿ ಮಾಳ್ಪೆಯಂ ಭೀಮಸೇನನ ಓಲಂತ ಬರೀತಾನೆ. ಮುನಿಯುವಂತೆ ಮಾಡಿದ ಹಗೆಯ ಮಾಂಸವನ್ನ ಸುಪ್ಪಲ್ನಂತೆ, ಕೆನ್ನೆತ್ತರನ್ನ ಕೆನೆಕಟ್ಟಿ ಆರಿದ ಹಾಲಿನಂತೆ, ಕರುಳನ್ನ ಕಬ್ಬಿನಂತೆ ಭೀಮ ಸವಿದನಂತಕ್ಕಂಥ ವರ್ಣನೆಯನ್ನ ಪಂಪ ನೀಡ್ತಾನೆ. ಈಗ ನಮ್ಮ ಮುಂದಿರ್ತಕ್ಕಂಥ ಪದ ಸುಪ್ಪಲ್. ಹತ್ತನೇ ಶತಮಾನದಿಂದ ಆಧುನಿಕತೆ ಬರುವ ಹತ್ತೊಂಬತ್ತನೇ ಶತಮಾನದ ತನಕ ಕನ್ನಡದಲ್ಲಿ ರಚಿಸಲ್ಪಟ್ಟಂತಹ ಒಟ್ಟು ಮೂವತ್ತು ನಿಘಂಟುಗಳಲ್ಲಿ ಯಾವುದರಲ್ಲೂ ಕೂಡ ನಮಗೆ ಈ ಪದವಾಗಲಿ ಪದದ ಅರ್ಥವಾಗಲಿ ದಕ್ಕೋದಿಲ್ಲ. ಅಂದಾಜು ಎಂಬತ್ತು ದ್ರಾವಿಡ ಭಾಷೆಗಳನ್ನ ಭಾಷಾ ವಿಜ್ಞಾನಿಗಳು ಗುರುತಿಸಿದ್ದಾರೆ. ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಬರವಣಿಗೆಯಲ್ಲಿ ನೆಲೆಗೊಂಡಿದ್ರೆ ತುಳು ಮತ್ತು ಕೊಡವ ಭಾಷೆಗಳು ಕೊರಳು ಪದ್ಧತಿಯಲ್ಲಿ ಉಳಿದು ಬಂದಿದ್ದಾವೆ. ಇನ್ನಿತರ ದ್ರಾವಿಡ ಭಾಷೆಗಳು ಅಲ್ಲಲ್ಲಿ ಚದುರಿದ್ದು ಅಳಿವಿನಂಚಿನಲ್ಲಿ ಇದ್ದಾವೆ. ಅದೆಷ್ಟೋ ದ್ರಾವಿಡ ಭಾಷೆಗಳು ತಮ್ಮ ಮೂಲ ಪದ ಲಕ್ಷಣಗಳನ್ನ ಕಳೆದುಕೊಂಡಿದ್ದಾವೆ. ಇಂತಹ ಲಕ್ಷಣಗಳನ್ನ ಬರವಣಿಗೆಗೆ ಇಳಿಯದಂತಹ ದ್ರಾವಿಡ ಭಾಷೆಗಳಲ್ಲಿ ಇರೋದನ್ನ ಭಾಷಾ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ದ್ರಾವಿಡ ಭಾಷೆಗಳಲ್ಲಿ ಮೊದಲ ಅಕ್ಷರ ಚ ಅಥವಾ ಸ ಇದ್ದಾಗ ಅದು ವ್ಯಂಜನ ಕಳಿಸಿಕೊಂಡು ಅದರ ಜಾಗದಲ್ಲಿ ಸ್ವರ ಉಳಿದುಕೊಳ್ತಕ್ಕಂಥದ್ದು ಒಂದು ಲಕ್ಷಣ ಅಥವಾ ಬೆಳವಣಿಗೆ ಅಂತ ಗುರುತಲಾಗುತ್ತೆ. ಸಹಸ್ರ ಅಂತಕ್ಕಂಥ ಪದ ಕನ್ನಡದಲ್ಲಿ ಸಾವಿರ ಆದ್ರೆ ತಮಿಳಿನಲ್ಲಿ ಸಾ ಕಳೆದುಕೊಂಡದು ಆಯಿರಂ ಆಗುತ್ತೆ. ಹಾಗೆಯೇ ಸಂಧಿ ಅಂತಕ್ಕಂಥ ಪದ ತಮಿಳಿನಲ್ಲಿ ಸಂಧಿಯಾಗಿ ಕೊನೆಗೆ ಸಕಾರವನ್ನು ಕಳೆದುಕೊಂಡು ಅಂದಿಯಾಗಿ ಬದಲಾಗುತ್ತೆ. ಮೂಲ ದ್ರಾವಿಡ ಭಾಷೆಯಲ್ಲಿ ಇದ್ದ ಚುರುಪು ಅಂತಕ್ಕಂಥ ಪದ ವ್ಯಂಜನವನ್ನು ಕಳೆದುಕೊಂಡು ಅದು ಉರುಪು, ನಂತರ ಉಪ್ಪು ಆಗಿ ಬದಲಾಯಿತು. ಚುರುಪು ಅಂತಕ್ಕಂಥ ಮೂಲ ರೂಪ ಕೊತ್ತ ಭಾಷೆಯಲ್ಲಿ ಉಳಿದುಕೊಂಡೈತೆ. ಪಂಪ ಹೇಳ್ತಕ್ಕಂಥ ಸುಪ್ಪಲ್ ಇಂದಿನ ಉಪ್ಪಲ್ ಅಥವಾ ಉಪ್ಪೇರಿ. ಊಟ ಮಾಡುವವರು ಆರಂಭದಲ್ಲಿ ರುಚಿಗಾಗಿ ಉಪ್ಪೇರಿಸಿದ ಮಾಂಸವನ್ನು ತಿನ್ನುವಂತೆ ಭೀಮ ದುಶ್ವಾಸನ ಮಾಂಸವನ್ನೇ ಉಪ್ಪೇರಿಯಾಗಿ ತಿಂದು ರಕ್ತವನ್ನ ಕೆನೆ ಹಾಲಾಗಿ ಕುಡಿದನು ಅಂತಕ್ಕಂಥ ಭೀಭತ್ಸ ವರ್ಣನೆಯನ್ನ ಪಂಪ ನೀಡ್ತಾನೆ. ಸುಪ್ಪಲ್ ಅಂತಕ್ಕಂಥದ್ದು ಹೆಂಡ ಕುಡಿಯೋದಕ್ಕೆ ಮೊದಲು ತಿಂತಕ್ಕಂಥ ಚಾಕಣ ಕೂಡ ಆಗ್ಬೋದು. ಈಗ ಮದ್ಯಪ್ರಿಯರು ಕುಡಿಯೋದಕ್ಕೆ ಮೊದಲು ಕಬಾಬು ಚಿಕನ್ ತಿನ್ನುವ ಜಾಗದಲ್ಲಿ ಹಿಂದೆ ಸುಪ್ಪಲ್ ಇದ್ದಿತ್ತು. ಪಂಪ ಸುಪ್ಪಲ್ ಅಂತಕ್ಕಂಥದ್ದು ಇಂದಿನ ಉಪ್ಪೇರಿ ಅಥವಾ ಹಿಂದಿಯವರ ನಂಬಿಕೆಯಂತ ಸ್ಪಷ್ಟ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ನಾವು ಕಣ್ಮರೆಯಾದ ಇತರ ಕನ್ನಡ ಪದಗಳನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.